Hi, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಗೋಡಂಬಿ ಬರ್ಫಿ ಅಥವಾ ಕಾಜು ಬರ್ಫಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ಖಂಡಿತವಾಗಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಯಾವ ರೀತಿ ಗೋಡಂಬಿ ಬರ್ಫಿ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಗೋಡಂಬಿ ಬರ್ಫಿಗೋಸ್ಕರ ನಾನು ಗೋಡಂಬಿನ ತೊಗೊಂಡಿದ್ದೀನಿ ನೋಡಿ. ಫಸ್ಟು ನಾನು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ದೊಡ್ಡ ಬಟ್ಟಲಿನಲ್ಲಿ ಗೋಡಂಬಿ ತೊಗೊಂಡಿದ್ದೀನಿ. ಎರಡು ಬಟ್ಟಲು ಗೋಡಂಬಿ ತೊಗೊಂಡಿದ್ದೀನಿ. ಕಡಿಮೆ ಮಾಡೋದಾದರೆ ನೀವು ಚಿಕ್ಕ ಚಿಕ್ಕ ಬಟ್ಟಲಲ್ಲಿ ತೊಗೊಂಡ್ರೆ ಆಗತ್ತೆ. ಇದು ಹೆಚ್ಚು ಕಡಿಮೆ ಅರ್ಧ ಕೆ ಜಿಗಿನ್ನ ಸ್ವಲ್ಪ ಜಾಸ್ತಿ ಇದೆ ಗೋಡಂಬಿ. ಎರಡು ಬಟ್ಟಲು ತೊಗೊಂಡಿದ್ದೀನಿ. ಇದಕ್ಕೆ ಒಂದು ಬಟ್ಟಲಿನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಎರಡು ಬಟ್ಟಲು ಗೋಡಂಬಿಗೆ ಒಂದು ಬಟ್ಟಲು ಸಕ್ಕರೆ ಕರೆಕ್ಟಾಗತ್ತೆ ಸಿಹಿ. ಒಂದು ಬಟ್ಟಲು ಸಕ್ಕರೆ ತೊಗೊಂಡಿದ್ದೀನಿ. ತುಂಬ ಕಡಿಮೆ ಸಕ್ಕರೆ ತಿಂತೀವಿ ಅನ್ನೋದಾದರೆ ಮುಕ್ಕಾಲು ಬಟ್ಲು ತೊಗೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಏಲಕ್ಕಿ ಪುಡಿ, ಒಂದು ಸ್ಪೂನ್ನಷ್ಟು ಏಲಕ್ಕಿ ಪುಡಿ ಹಾಗೂ ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ಮೊದಲಿಗೆ ನಾವಿವಾಗ ಮಿಕ್ಸಿಗೆ ಗೋಡಂಬಿನ ಹಾಕ್ಕೋಬೇಕು. ಎಲ್ಲ ಒಟ್ಟಿಗೆ ಹಾಕ್ಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಮಿಕ್ಸಿಗೆ ಹಾಕ್ಕೋಬೇಕಾಗತ್ತೆ. ಒಂದೇ ಸಲ ಎಲ್ಲ ಹಾಕ್ಕೊಳ್ಳೋದ್ರಿಂದ ಗೋಡಂಬಿಯಲ್ಲಿ ಎಣ್ಣೆಯ ಅಂಶ ಇರೋದ್ರಿಂದ ಎಲ್ಲ ಮೆತ್ತಗಾಗಿ ಬಿಡುತ್ತೆ. ಆದ್ದರಿಂದ ಸ್ವಲ್ಪ ಸ್ವಲ್ಪನೇ ಹಾಕ್ಕೋಬೇಕಾಗತ್ತೆ ಗೋಡಂಬಿನ. ಇವಾಗ ನೋಡಿ, ನಾನು ಮಿಕ್ಸಿಗೆ ಹಾಕ್ಕೊಂಡು ಈ ರೀತಿಯಾಗಿ ನಾವು ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ರನ್ ಮಾಡೋದು, ಆಮೇಲೆ ಮತ್ತೆ ಆಫ್ ಮಾಡೋದು. ಈ ರೀತಿಯಾಗಿ ಮಾಡಿಕೊಂಡ್ರೆ ಚೆನ್ನಾಗಿ ಪುಡಿಯಾಗತ್ತೆ. ಫುಲ್ ರನ್ ಮಾಡ್ತಾನೇ ಇದ್ದರೆ ಅದು ಮೆತ್ತಗಾಗತ್ತೆ ಗೋಡಂಬಿಲಿ ಎಣ್ಣೆ ಅಂಶ ಇರೋದ್ರಿಂದ. ನೋಡಿ, ಇವಾಗ ಗೋಡಂಬಿ ಪುಡಿ ಮಾಡಿ ನೋಡಿ, ಕರೆಕ್ಟಾಗಿದೆ. ತುಂಬ ನುಣ್ಣಗಾಗಲ್ಲ ಇದು, ಚಿರೋಟಿ ರವೆ ಇರುತ್ತಲ್ವ, ಆ ಹದಕ್ಕೆ ಆಗತ್ತೆ. ಇದನ್ನು ಇವಾಗ ನಾವು ಜರಡಿ ಮಾಡ್ಕೋಬೇಕು. ನೋಡಿ, ಜರಡಿ ಮಾಡ್ಕೊಳ್ಳೋದು ಏಕೆ ಅಂದರೆ ಇದರಲ್ಲಿ ಎಣ್ಣೆ ಅಂಶ ಇರೋದ್ರಿಂದ ಸ್ವಲ್ಪ ಗಟ್ಟಿ ಗಟ್ಟಿಯಾಗಿರುತ್ತೆ, ಉಂಡುಂಡೆ ಥರ. ಅದೆಲ್ಲ ಕ್ಲಿಯರಾಗಿ ಪುಡಿಯಾಗಲಿ ಅಂದ್ಬಿಟ್ಟು ಜರಡಿ ಮಾಡ್ಕೊಳ್ಳೋದು. ನೀವು ಅಗಲವಾದ ಜರಡಿ ಇದ್ದರೆ ಅದಕ್ಕೂ ಕೂಡ ಹಾಕಿಬಿಟ್ಟು ಈ ರೀತಿ ಜರಡಿ ಮಾಡ್ಕೋಬೋದು. ನೋಡಿ, ಈ ರೀತಿಯಾಗಿ ಕೈಯಿಂದ ಈ ಥರ ಅಂದರೆ ಬೇಗ ಆಗತ್ತೆ. ಇಲ್ದಿದ್ರೆ ಒಂದು ಸ್ಪೂನ್ ಸಹಾಯದಿಂದ ಕೂಡ ಈ ರೀತಿ ಮಾಡ್ಕೋಬೋದು. ಲಾಸ್ಟಲ್ಲಿ ಸ್ವಲ್ಪ ಉಳ್ಕೊಳ್ಳುತ್ತೆ ಅಲ್ವ ಈ ಥರ. ಇದನ್ನು ನಾವು ಏನಕ್ಕಾದರೂ ಅಡುಗೆಗೆಲ್ಲ ಯೂಸ್ ಮಾಡ್ಕೋಬೋದು. ಈಗ ಪೂರ್ತಿ ನಾನು ಜರಡಿ ಆಡ್ಕೊಂಡಿದ್ದೀನಿ ನೋಡಿ. ನಾನು ಎರಡು ಬಟ್ಲು ಗೋಡಂಬಿ ತೊಗೊಂಡಿದ್ನಲ್ಲ, ಅಷ್ಟನ್ನು ಕೂಡ ಇವಾಗ ಜರಡಿ ಆಡ್ಕೊಂಡಿದ್ದೀನಿ. ಇಷ್ಟು ಆಗಿದೆ ಅದು. ಎರಡು ಬಟ್ಲು ಗೋಡಂಬಿಯಿಂದ ಪುಡಿ ಇಷ್ಟ ಆಗಿದೆ ನಮಗೆ. ಇವಾಗ ನೋಡಿ, ನಾನು ಜರಡಿ ಆಡ್ಕೊಂಡಿದ್ನಲ್ಲ, ಸ್ವಲ್ಪ ಈ ರೀತಿಯಾಗಿ ಉಳ್ಕೊಂಡಿದೆ. ಇದನ್ನು ನಾನು ಬೇರೆ ಅಡುಗೆಗಳಿಗೆ ಉಪಯೋಗಿಸ್ತೀನಿ.
ಗೀ ರೈಸ್ಗೆ ಕುರ್ಮಾ ಅಥವಾ ಯಾವುದಾದ್ರು ಪಲ್ಯಗಳು ಮಾಡುವಾಗ ಇದನ್ನು ಉಪಯೋಗಿಸ್ಕೋಬೋದು. ಇಲ್ಲದಿದ್ದರೆ ಇನ್ನೊಂದು ಸಲ ಮಿಕ್ಸಿಗೆ ಹಾಕಿಬಿಟ್ಟು ಇದನ್ನು ಗೋಡಂಬಿ ಬರ್ಫಿ ಮಾಡೋದಕ್ಕೆ ಕೂಡ ಹಾಕ್ಕೋಬೋದು. ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಬಾಣಲಿ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ಒಂದು ಬಟ್ಲು ಸಕ್ಕರೆ ಇತ್ತಲ್ವ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಅರ್ಧ ಬಟ್ಟಲಿನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಯಾವ ಬಟ್ಲಿನಲ್ಲಿ ನಾನು ಸಕ್ಕರೆ ತೊಗೊಂಡಿದ್ನೋ ಅದೇ ಬಟ್ಲಿನಲ್ಲಿ ಅರ್ಧ ಬಟ್ಲಿನಷ್ಟು ನೀರನ್ನು ಹಾಕ್ಕೋಬೇಕು. ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಇದನ್ನು ಕರಗೋದಿಕ್ಕೆ ನಾವು ಬಿಡಬೇಕು ಸಕ್ಕರೆನ. ತುಂಬ ಸುಲಭ ಗೋಡಂಬಿ ಬರ್ಫಿ ಮಾಡೋದು, ತುಂಬಾ ಸುಲಭ. ಸ್ವಲ್ಪ ಈ ರೀತಿ ಕೈಯಾಡಿಸ್ಕೊಡ್ತಾ ಇರೋದು ಒಳ್ಳೆಯದು. ಅದು ಸಕ್ಕರೆ ಕರಗ್ತಾ ಇರುತ್ತಲ್ವ, ಆವಾಗ ನೋಡಿ ಕರಗ್ತಾ ಇದೆ ಸಕ್ಕರೆ. ಇದು ಪೂರ್ತಿಯಾಗಿ ಗುಳ್ಳೆ ಗುಳ್ಳೆ ಥರ ನೋಡಿ ಈ ರೀತಿಯಾಗಿ ಬರಬೇಕು. ಇದನ್ನು ಇವಾಗ ಹದ ನೋಡ್ಕೋಬೇಕು. ಒಂದೆಳೆ ಪಾಕ ಬರಬೇಕು ಇದು. ಈ ರೀತಿ ಮೇಲ್ಗಡೆ ಗುಳ್ಳೆ ಗುಳ್ಳೆ ಬರುತ್ತಲ್ವ, ಆವಾಗ ಇದು ಒಂದೆಳೆ ಪಾಕ ಬಂದಿರತ್ತೆ. ಒಂದು ಸಲ ಚೆಕ್ ಮಾಡ್ಕೋಬೇಕು. ನೋಡಿ ಒಂದೆಳೆ ಪಾಕ ಬಂದಿದೆ. ಇವಾಗ ಇದಕ್ಕೆ ನಾನು ಗೋಡಂಬಿ ಪುಡಿಯನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲ ಗೋಡಂಬಿ ಪುಡಿನೂ ಹಾಕ್ಕೋಬೇಕು. ನೋಡಿ ಎಲ್ಲ ಪೂರ್ತಿಯಾಗಿ ಹಾಕ್ಕೊಂಡೆ. ಇವಾಗ ನಾನು ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಸಕ್ಕರೆಯ ಪಾಕದೊಳಗೆ ಎಲ್ಲ ಇದು ಕ್ಲೀನಾಗಿ ಮಿಕ್ಸ್ ಆಗಬೇಕು. ನೀವು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತೀವಿ ಅಂದರೆ ಸ್ವಲ್ಪ ತೊಗೊಂಡ್ರೂ ಆಗುತ್ತೆ. ನಾವು ಹೊರಗೆಲ್ಲ ಗೋಡಂಬಿ ಬರ್ಫಿ, ಕಾಜು ಬರ್ಫಿ ತೊಗೊಳೋದಕ್ಕೋದ್ರೆ ತುಂಬಾ ರೇಟ್ ಇರುತ್ತೆ. ಇದು ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ. ನಾವು ಮನೆಯಲ್ಲೇ ಅದಕ್ಕಿಂತ ಕಡಿಮೆ ರೇಟ್ನಲ್ಲಿ ಈ ಗೋಡಂಬಿ ಬರ್ಫಿನ ಮಾಡ್ಕೋಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು ಇದನ್ನು, ಕಷ್ಟ ಏನೂ ಇಲ್ಲ. ಕಾಜು ಬರ್ಫಿ ಮಾಡೋದು ತುಂಬ ಸುಲಭ. ನೋಡಿ ಈ ರೀತಿ ಕೈಯಾಡಿಸ್ತಾನೆ ಇರಬೇಕು, ಯಾವುದೇ ಕಾರಣಕ್ಕೂ ಕೈ ಬಿಡಬಾರ್ದು. ಕೈ ಆಡಿಸೋದನ್ನು ಕೆಳಗಡೆ ಇಲ್ಲ ಅಂದರೆ ಸೀದ್ ಬಿಡುತ್ತೆ. ಆದ್ದರಿಂದ ನಾನು ಈ ರೀತಿ ಕೈ ಆಡಿಸ್ಕೊಳ್ತಾನೆ ಇದ್ದೀನಿ ನೋಡಿ. ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಸ್ವಲ್ಪ. ಇವಾಗ ಫ್ಲೇವರ್ಗೆ ಏಲಕ್ಕಿ ಪುಡಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೈ ಬಿಡದೆ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಮೀಡಿಯಮ್ ಫ್ಲೇಮ್ಗಿನ್ನ ಸ್ವಲ್ಪ ಕಡಿಮೆ ಇರಲಿ ಉರಿ, ತುಂಬ ಜಾಸ್ತಿ ಉರಿ ಬೇಡ. ಸ್ವಲ್ಪ ಹೊತ್ತು ಹಿಡಿಯತ್ತೆ ಇದು. ನೋಡಿ ತಳ ಬಿಡ್ತಾ ಇದೆ ಇವಾಗ. ಈ ರೀತಿ ತಳ ಬಿಡಬೇಕು ಗೋಡಂಬಿ ಬರ್ಫಿದು, ಈ ರೀತಿ ತಳ ಬಿಡಬೇಕು. ಇವಾಗ ಇದಕ್ಕೆ ನಾನು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ.
ಒಂದು ಟೇಬಲ್ ಸ್ಪೂನಿನಷ್ಟು ತುಪ್ಪ ಹಾಕ್ಕೊಳ್ತೀನಿ. ತುಪ್ಪ ಹಾಕ್ಕೊಂಡ್ಮೇಲೆ ಕ್ಲೀನಾಗೆಲ್ಲ ಮತ್ತೆ ಕೈ ಆಡಿಸ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ತುಪ್ಪ ಏನು ಜಾಸ್ತಿ ಹಿಡಿಯೋದಿಲ್ಲ ಗೋಡಂಬಿ ಬರ್ಫಿಗೆ, ಅದರಲ್ಲೇ ಜಿಡ್ಡಿನಂಶ ತುಂಬ ಇರುತ್ತೆ. ಲಾಸ್ಟಲ್ಲಿ ಸ್ವಲ್ಪ ಫ್ಲೇವರ್ಗೆ ಹಾಗೂ ತಳ ಬಿಡ್ತಾ ಇರುತ್ತಲ್ವ, ಆದ್ದರಿಂದ ಸ್ವಲ್ಪ ತುಪ್ಪನ ಹಾಕ್ಕೋಬೇಕಾಗತ್ತೆ ಅಷ್ಟೇ. ಇದು ಇನ್ನು ಸ್ವಲ್ಪ ತಳ ಬಿಡಬೇಕು, ಎಲ್ಲ ಒಟ್ಟಿಗೆ ಈ ರೀತಿಯಾಗಿ ಬರುತ್ತೆ ತಳ ಬಿಟ್ಟಾಗ. ನೋಡಿ, ಇವಾಗೆಲ್ಲ ಚೆನ್ನಾಗಿ ತಳ ಬಿಡ್ತಾ ಇದೆ. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ತೀನಿ ಇವಾಗ. ಇನ್ನೊಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡೆ ಇವಾಗ ಸಾಕು. ಇಷ್ಟೇ ತುಪ್ಪ ನಾನು ಹಾಕ್ಕೊಳ್ಳೋದು, ಇನ್ನು ತುಪ್ಪ ಹಾಕ್ಕೊಳ್ಳೋದಿಲ್ಲ, ಇಷ್ಟೇ ಸಾಕಾಗತ್ತೆ ಗೋಡಂಬಿ ಬರ್ಫಿಗೆ. ಎಲ್ಲ ತಳ ಬಿಡ್ತಾ ಇದೆ ನೋಡಿ, ಪೂರ್ತಿಯಾಗಿ ಇವಾಗ ತಳ ಬಿಡ್ತು. ಹಾಗೂ ಒಂದು ಉಂಡೆ ಥರ ಎಲ್ಲ ಒಂದೇ ಕಡೆ ಬರ್ತಾಯಿದೆ ನೋಡಿ. ಇವಾಗ ಇದು ಆಗಿದೆ. ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ಇವಾಗ ಸ್ಟವ್ ಆಫ್ ಮಾಡಿದ ಮೇಲೆ ಕೂಡ ಬಿಸಿ ಇರುತ್ತೆ ಅಲ್ವಾ ಬಾಣಲಿ, ಆದ್ದರಿಂದ ಮತ್ತೆ ಸ್ವಲ್ಪ ಈ ರೀತಿ ಕೈ ಆಡಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಸ್ಟವ್ ಆಫ್ ಮಾಡಿದ ಮೇಲೂ ಸ್ವಲ್ಪ ಹೊತ್ತು ಈ ರೀತಿ ಕೈ ಆಡಿಸ್ಕೊಡಿ, ಬಿಸಿ ಇರುತ್ತಲ್ವ ಆದ್ದರಿಂದ. ಇವಾಗ ಗೋಡಂಬಿ ಬರ್ಫಿಗೆ ಇದು ರೆಡಿಯಾಗಿದೆ. ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ ಸ್ವಲ್ಪ ಹೊತ್ತು. ಇಲ್ಲಿ ಒಂದು ಪ್ಲಾಸ್ಟಿಕ್ ಹಾಳೆ ಮೇಲೆ ಸ್ವಲ್ಪ ತುಪ್ಪ ಸವರ್ಕೊಳ್ತಾ ಇದ್ದೀನಿ ನಾನು. ತುಪ್ಪ ಅಥವಾ ಎಣ್ಣೆ ಏನಾದರೂ ಸವರ್ಕೋಬೋದು. ಅದಕ್ಕೆ ಈ ಗೋಡಂಬಿ ಬರ್ಫಿ ಪೇಸ್ಟ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಪೂರ್ತಿಯಾಗೆಲ್ಲ ಹಾಕ್ಕೊಂಡಿದ್ದೀನಿ ನೋಡಿ. ಈ ಕವರ್ ಸಹಾಯದಿಂದ ಈ ರೀತಿ ಮಾಡ್ಕೋಬೇಕು ನಾವು. ಪ್ಲಾಸ್ಟಿಕ್ ಹಾಳೆ ಇರುತ್ತಲ್ವ, ಒಬ್ಬಟ್ಟು ತಟ್ಟೋ ಪ್ಲಾಸ್ಟಿಕ್ ಹಾಳೆ ಇದು. ನಿಮ್ಮ ಹತ್ರ ಬಟರ್ ಪೇಪರ್ ಇದ್ದರೂ ಕೂಡ ಅದರಲ್ಲೂ ಕೂಡ ಈ ರೀತಿಯಾಗಿ ಮಾಡ್ಕೋಬೋದು. ತುಂಬ ಹೊತ್ತು ಈ ರೀತಿ ಮಾಡಬೇಕಾಗತ್ತೆ. ತುಂಬ ಬಿಸಿ ಇರಬಾರ್ದು ಇದು, ಸ್ವಲ್ಪ ಕೈಯಲ್ಲಿ ಮುಟ್ಟೋ ಥರ ಬಿಸಿ ಇದ್ದರೆ ಸಾಕು. ನೋಡಿ, ಈ ರೀತಿ ಮಾಡ್ತಾಯಿದ್ರೆ ಶೈನಿಂಗ್ ಕೂಡ ಬರುತ್ತೆ ಗೋಡಂಬಿ ಬರ್ಫಿದು, ಕಾಜು ಬರ್ಫಿದು ಶೈನಿಂಗ್ ಕೂಡ ಬರುತ್ತೆ. ಹಾಗೂ ಹದವಾಗಿ ಎಲ್ಲ ಬರ್ಫಿ ಎಲ್ಲ ಕ್ಲೀನಾಗಿ ಕಟ್ ಮಾಡೋದಕ್ಕೆ ಕೂಡ ಬರುತ್ತೆ, ಎಲ್ಲ ಸೆಟ್ ಆಗುತ್ತೆ ಕ್ಲೀನಾಗಿ. ಆದ್ದರಿಂದ ಈ ರೀತಿ ಮಾಡಬೇಕಾಗತ್ತೆ. ತುಂಬ ಈಸಿ ಈ ರೀತಿ ಮಾಡೋದು, ಮೆತ್ತಗಿರುತ್ತಲ್ವ, ತುಂಬ ಈಸಿಯಾಗಿ ಈ ರೀತಿ ಮಾಡ್ಕೋಬೋದು. ನಿಮ್ಮ ಹತ್ರ ಈ ರೀತಿ ಪ್ಲಾಸ್ಟಿಕ್ ಹಾಳೆ ಇಲ್ಲ ಅಂದರೆ ನೀವು ಮಾಮೂಲಿ ಎಣ್ಣೆ ಕವರ್ ಇರುತ್ತಲ್ಲ ಅದರಲ್ಲಿ ಕೂಡ ಮಾಡ್ಕೋಬೋದು. ದೊಡ್ಡ ಪ್ಲಾಸ್ಟಿಕ್ ಕವರ್ ಇದ್ದರೂ ನಡೆಯುತ್ತೆ. ಏನಾದರೂ ಸಾಮಾನೆಲ್ಲ ತರ್ತೀವಲ್ವ ಪ್ಲಾಸ್ಟಿಕ್ ಕವರ್, ಆ ರೀತಿ ಇದ್ದರೂ ಕೂಡ ನಡೆಯುತ್ತೆ. ಅದರಲ್ಲಿ ಕೂಡ ನೀವು ಈ ರೀತಿಯಾಗಿ ಮಾಡ್ಕೋಬೋದು. ಕ್ಲೀನ್ ಮಾಡ್ಕೊಂಬಿಟ್ಟು ಅದನ್ನು ಈ ರೀತಿಯಾಗಿ ಮಾಡ್ಕೋಬೋದು. ನೋಡಿ, ಈ ರೀತಿ ಕ್ಲೀನಾಗೆಲ್ಲ ಮಾಡ್ಕೋಬೇಕು. ಎಲ್ಲ ಕಡೆಯೂ ಈ ರೀತಿಯಾಗಿ ಮಾಡಬೇಕು, ಒಂದೇ ಕಡೆ ಮಾಡಬಾರ್ದು, ಎಲ್ಲ ಕಡೆಯೂ ಮಾಡಕ್ಕೆ ಮಾಡಬೇಕು. ನೋಡಿ, ಈ ರೀತಿಯಾಗಿ ಎಲ್ಲ ಕ್ಲೀನಾಗಿ ಈ ರೀತಿ ನಾದ್ಕೊಂಡಾಯ್ತು. ಇವಾಗ ಇದನ್ನು ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ ನಾನು, ಜಾಸ್ತಿ ಪ್ರಮಾಣದಲ್ಲಿರೋದ್ರಿಂದ. ಇಲ್ಲ ಅಂದರೆ ಹಾಗೆ ಇದನ್ನು ಹರ್ಕೋಬೋದು ನಾವು. ಇವಾಗ ಒಂದು ಭಾಗನ ನಾನು ತೆಗೆದಿಟ್ಕೊಳ್ತಾ ಇದ್ದೀನಿ. ಅದನ್ನು ಕೂಡ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಸುತ್ತಬಿಟ್ಟು ನಾನು ಇವಾಗ ಇಡ್ತೀನಿ. ಇದನ್ನು ನಾವು ಬರ್ಫಿ ಮಾಡ್ಕೊಳ್ಳೋ ತನಕ. ಇವಾಗ ನೋಡಿ, ಈ ಉಂಡೆನ ಈ ರೀತಿ ಇಟ್ಕೋಬೇಕು ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ. ಅದ್ರ ಮೇಲೆ ಇನ್ನೊಂದು ಹಾಳೆನ ಹಾಕ್ಕೋಬೇಕು. ಅದೇ ರೀತಿದು ಇನ್ನೊಂದು ಹಾಳೆ ಹಾಕ್ಕೊಳ್ತಾ ಇದ್ದೀನಿ ನಾನು. ಇದನ್ನು ಲಟ್ಟಣಿಗೆ ಸಹಾಯದಿಂದ ಇವಾಗ ಅರಿಬೇಕು. ನಮಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ, ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ಹರ್ಕೊಂಡ್ರೆ ಆಗತ್ತೆ. ತುಂಬ ಈಸಿಯಾಗಿ ಸುಲಭವಾಗಿ ಹರ್ಕೋಬೋದು ಇದನ್ನು. ಗೋಡಂಬಿಯಲ್ಲೇ ಎಣ್ಣೆಯ ಅಂಶ ಇರೋದ್ರಿಂದ ನಾನು ಮೇಲ್ಗಡೆ ಕವರ್ಗೇನು ಎಣ್ಣೆ ಅಥವಾ ತುಪ್ಪ ಏನು ಬಳಸಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ನೀಟಾಗಿ ಒಂದೇ ಸಮ ಹರ್ಕೋಬೇಕು, ಎಲ್ಲ ಕಡೆಯೂ ಒಂದೇ ಸಮ ಇರಬೇಕು. ನೋಡಿ, ಸುಲಭವಾಗಿ ಅರಿಬೋದು, ಮೆತ್ತಗಿರುತ್ತಲ್ವ. ಈಗ ನಾನು ಸ್ವಲ್ಪ ಸ್ಕ್ವೇರ್ ಟೈಪ್ ಮಾಡ್ತಾಯಿದ್ದೀನಿ ಸೈಡ್ಗಳಲ್ಲಿ, ಮತ್ತು ಅದ್ರ ಮೇಲೆ ಸ್ವಲ್ಪ ಅರಿತೀನಿ. ಮತ್ತು ಪ್ಲಾಸ್ಟಿಕ್ ಹಾಳೆ ಹಾಕ್ಬಿಟ್ಟು ಸ್ವಲ್ಪ ಹರ್ಕೊಳ್ತೀನಿ ಈ ರೀತಿ. kaju burfi ಮಾಡೋದು ಎಷ್ಟು ಸುಲಭ ಅಲ್ವಾ, ನೋಡ್ಕೊಳ್ತಿದ್ದೀರಲ್ಲ, ತುಂಬ ಈಸಿ. ಎಲ್ಲ ರೆಡಿ ಆದಮೇಲೆ ನೋಡಿ, ಈ ರೀತಿ ಸಿಲ್ವರ್ ಲೀವ್ಸ್ ಅಂತ ಸಿಗತ್ತೆ, ತಿಂಡಿಗಳಿಗೆಲ್ಲ ಹಾಕಿರ್ತಾರೆ ಅಲ್ವಾ ಬೇಕ್ರಿಲೆಲ್ಲ, ಅದನ್ನು ಸಿಗತ್ತೆ ಅಂಗಡಿಗಳಲ್ಲಿ. ಅದನ್ನು ಈ ರೀತಿಯಾಗಿ ಅಂಟಿಸ್ಬೇಕು. ಕೈಯಲ್ಲಿ ಮುಟ್ಬಿಟ್ರೆ ಮಾತ್ರ ಅದು ಕೈಗೆಲ್ಲ ಮೆತ್ಕೊಂಡ್ಬಿಡತ್ತೆ. ಹುಷಾರಾಗಿ ಈ ರೀತಿ ನಾವು ಅಂಟಿಸ್ಕೋಬೇಕಾಗತ್ತೆ. ನೋಡಿ, ನಿಧಾನವಾಗಿ ತಗೊಂಡು ನಿಧಾನವಾಗಿ ಹುಷಾರಾಗಿ, ನನ್ನ ಕೈಗೂ ಸ್ವಲ್ಪ ಆಗಿದೆ ನೋಡಿ, ನಿಧಾನವಾಗಿ ಈ ರೀತಿ ಅಂಟಿಸ್ಕೋಬೇಕಾಗತ್ತೆ. ಸಿಲ್ವರ್ ಲೀವ್ಸ್ ಅಂತ ಅಂಗಡಿಗಳಲ್ಲಿ ಸಿಗತ್ತೆ, ಕೆಲವು ಅಂಗಡಿಗಳಲ್ಲಿ ಇದು ಸಿಗತ್ತೆ. ಬೇಕ್ರಿಯಲ್ಲಿ ಮಾರ್ತಾರಲ್ವ, ಅದೇ ರೀತಿ ಕಾಣಲಿ ಅಂದ್ಬಿಟ್ಟು ನಾನಿದನ್ನು ಈ ರೀತಿಯಾಗಿ ಅಂಟಿಸ್ತಾ ಇದ್ದೀನಿ. ತುಂಬ ಖುಷಿ ಪಡ್ತಾರೆ ಮಕ್ಕಳೆಲ್ಲ ತಿನ್ನುವಾಗ ಮನೆಯಲ್ಲಿ, ತುಂಬಾ ಖುಷಿ ಪಡ್ತಾರೆ. ಇವಾಗ ಇದನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ, ಸೈಡು ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸೈಡ್ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ಸೈಡ್ ಕೂಡ ಸ್ವಲ್ಪ ಕಟ್ ಮಾಡಿ ತೆಗಿತಾ ಇದ್ದೀನಿ ನೀಟಾಗಿ. ಇದು ತುಂಬ ಸುಲಭವಾಗಿ ಕಟ್ ಮಾಡೋದಕ್ಕೆ ಕೂಡ ಬರುತ್ತೆ, ಇದು ತುಂಬ ಗಟ್ಟಿ ಇರಲ್ಲ ಅಲ್ವಾ kaju burfi, ಕಟ್ ಮಾಡೋದಕ್ಕೆ ಕೂಡ ತುಂಬಾ ಈಸಿಯಾಗಿ ಬರುತ್ತೆ. ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ಇದನ್ನು ಕಟ್ ಮಾಡ್ಕೊಳ್ಬೋದು. ನೋಡಿ, ನಾನು ಇಷ್ಟು ಅಗಲವಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಸೈಡ್ ಇದನ್ನು ತೆಕ್ಕೊಳ್ತಾ ಇದ್ದೀನಿ. ಆ ಸೈಡ್ ಕೂಡ ಇವಾಗ ತೆಕ್ಕೊಳ್ತೀನಿ ನೋಡಿ ಈ ರೀತಿ. ಇವಾಗ ಇದನ್ನು ನಾನು ಶೇಪಾಗಿ ಕಟ್ ಮಾಡ್ತಾಯಿದ್ದೀನಿ. kaju burfi ಎಲ್ಲ ಇರುತ್ತಲ್ವ, ಅದೇ ರೀತಿಯಾಗಿ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ಈಸಿಯಾಗಿ ಕಟ್ ಮಾಡ್ಬೋದು, ತೊಂದರೆ ಏನಿಲ್ಲ, ಆರಾಮಾಗಿ ಕಟ್ ಮಾಡ್ಬೋದು. ತಿನ್ನೋದಕ್ಕಂತೂ ತುಂಬಾ ಟೇಸ್ಟಿಯಾಗಿರುತ್ತೆ. ಅದರಲ್ಲೂ ನಾವೇ ಮಾಡ್ಕೊಂಡು ತಿಂದರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ಆಮೇಲೆ ನಮಗೆ ಕಡಿಮೆ ಬೀಳುತ್ತೆ, ಬೇಕ್ರಿಲಿ ತೊಗೊಳೋದಿಕ್ಕೂ ನಾವು ಮಾಡೋದಕ್ಕೂ ಸ್ವಲ್ಪ ಕಡಿಮೆ ಬೀಳುತ್ತೆ ರೇಟು. ಗೋಡಂಬಿ ಸಕ್ಕರೆ ಬೇರೆ ಹಾಕ್ತೀವಲ್ವ, ತುಂಬ ಕಡಿಮೆ ಬೀಳುತ್ತೆ. ನೋಡಿ ಇವಾಗ ತುಂಬ ಚೆನ್ನಾಗಿ ಬಂದಿದೆ ಕಾಜು ಬರ್ಫಿ, ತುಂಬಾ ಚೆನ್ನಾಗಿ ಬಂದಿದೆ. ತುಂಬ ಮೆತ್ತಗಲ್ಲ, ತುಂಬ ಗಟ್ಟಿನೂ ಅಲ್ಲ, ಆ ರೀತಿಯಾಗಿ ಬೇಕ್ರಿಲಿ ಯಾವ ರೀತಿ ಸಿಗುತ್ತೋ ಅದೇ ರೀತಿ ಬಂದಿದೆ ನಮಗೆ. ನೋಡಿ ಇಲ್ಲಿ ಕಾಜು ಬರ್ಫಿ ತುಂಬಾ ಚೆನ್ನಾಗಿ ಬಂದಿದೆ. ಎಲ್ಲ ಖಂಡಿತ ಟ್ರೈ ಮಾಡಿ, ತುಂಬ ಈಸಿ ಇದು ಮಾಡೋದು. ಬೇರೆ ಬರ್ಫಿ ಎಲ್ಲ ಮಾಡ್ತೀವಲ್ಲ ಅದೆಲ್ಲದಕ್ಕಿಂತ ತುಂಬ ಈಸಿ ಕಾಜು ಬರ್ಫಿ ಮಾಡೋದು. ನಿಮಗೆ ಸಿಲ್ವರ್ ಲೀವ್ ಬೇಡ ಅಂದರೆ ಈ ರೀತಿ ಕೂಡ ಮಾಡ್ಕೋಬೋದು, ಹಾಗೆ ಪ್ಲೈನಾಗಿ ಕೂಡ ನೀವು ಮಾಡ್ಕೋಬೋದು. ನೋಡಿ ಆ ರೀತಿಯೂ ನಾನು ಸ್ವಲ್ಪ ಇನ್ನೂ ಒಂದು ಉಂಡೆ ಇಟ್ಟಿದ್ನಲ್ವ, ಅದರಲ್ಲಿ ಈ ರೀತಿಯೂ ಕಟ್ ಮಾಡಿಟ್ಟಿದ್ದೀನಿ. ನೋಡಿ ಎಷ್ಟು ಎಣ್ಣೆ ಅಂಶ ಇರುತ್ತೆ ನೋಡಿ, ನನ್ನ ಕೈಯೆಲ್ಲ ಎಷ್ಟು ಎಣ್ಣೆ ಆಗಿದೆ ನೋಡಿ. ಗೋಡಂಬಿಯಲ್ಲಿ ಅಷ್ಟು ಜಿಡ್ಡಿರುತ್ತೆ. ಇವಾಗ ಗೋಡಂಬಿ ಬರ್ಫಿ ಎಲ್ಲ ರೆಡಿಯಾಗಿದೆ. ನಿಮಗೆಲ್ಲ ಖಂಡಿತವಾಗಿ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಖಂಡಿತವಾಗಿ ತುಂಬ ಈಸಿ ಹಾಗೂ ತುಂಬ ಟೇಸ್ಟಿ. ಎಲ್ಲ ತಿಂದೇ ಇರ್ತೀರ ಅಲ್ವಾ ಕಾಜು ಬರ್ಫಿನ, ಮನೆಯಲ್ಲೇ ಮಾಡ್ಕೊಳ್ಳಿ. ಕಾಜು ಬರ್ಫಿ ಅಂದ್ಕೂಡಲೇ ಏನೋ ಒಂಥರ ಅಲ್ವಾ, ಕಾಜು ಬರ್ಫಿ ಅಂದ್ಕೊಂಡು ನಾವೇ ಮನೇಲಿ ಮಾಡ್ಕೊಂಡು ತಿನ್ನೋಣ, ಎಷ್ಟೊಂದು ಚೆನ್ನಾಗಿರುತ್ತೆ. ಕಡಿಮೆ ಬಡ್ಜೆಟ್ ಕೂಡ ಆಗತ್ತೆ ನಾವೇ ಮಾಡಿಕೊಂಡ್ರೆ ಮನೇಲಿ, ಹಾಗೂ ತುಂಬಾ ಖುಷಿ ಇರುತ್ತೆ ನಾವೇ ಮಾಡ್ಕೊಂಡ್ವಿ ಅಲ್ವಾ ಕಾಜು ಬರ್ಫಿನ ಅಂದ್ಬಿಟ್ಟು. ನಿಮಗೆಲ್ಲ ಈ ಕಾಜು ಬರ್ಫಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.